ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Bhagya creation. ಯಾರ್ಯಾರು ಹಾಗೆ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ನಾನು ಸಾಂಬಾರು ಪುಡಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನಾವು ಇದನ್ನು ತರಕಾರಿ ಪಲ್ಯಗಳು ಮಾಡುವಾಗ್ಲೂ ಇದನ್ನು ಹಾಕ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ನಾನು ಇಲ್ಲಿ ಅದಕ್ಕೆ ಒಂದು ಕೆ ಜಿ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಅರ್ಧ ಕೆ ಜಿಯಷ್ಟು ಮಣ್ಕಟ್ಟು ಮೆಣಸಿನ್ಕಾಯಿ ಮತ್ತು ಒಂದು ಅರ್ಧ ಕೆ ಜಿಯಷ್ಟು ಖಾರದ ಮೆಣಸಿನ್ಕಾಯಿ. ಅಂದರೆ ತುಂಬ ಸಣ್ಣಗೆ ಬರುತ್ತೆ ನೋಡಿ, ತುಂಬಾ ಖಾರ ಇರುತ್ತೆ, ಅದನ್ನು ತೊಗೊಂಡಿದ್ದೀನಿ. ಯಾಕೆಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಬಂದು ಅಷ್ಟು ಖಾರ ಇರೋಲ್ಲ ಮತ್ತು ಕಲ್ಲರ್ ಇರುತ್ತೆ. ಹಾಗಾಗಿ ಇವಾಗ ನಾನು ಎರಡು ಕೆ ಜಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಅಂದರೆ ಮೂರು ಮೂರು ಥರ ತೊಗೊಂಡಿದ್ದೀನಿ. ನೀವು ಇನ್ನೂ ಬೇರೆ ಬೇರೆ ರೀತಿದು ಹಾಫ್ ಹಾಫ್ ಕೆ ಜಿ ತೊಗೋಬೋದು. ನಾನಿಲ್ಲಿ ಇಷ್ಟು ಮಾತ್ರ ಎತ್ಕೊಂಡಿದ್ದೀನಿ. ಅಂದರೆ ಇದನ್ನು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿ ನಾನು ಇಲ್ಲಿ ತೊಟ್ಟನ್ನೆಲ್ಲ ಸೋಸ್ಕೊಂಡಿದ್ದೀನಿ. ಕೆಲವರು ಸೋಸಲ್ಲ, ಹಾಗೆಯೇ ಹಾಕ್ತಾರೆ. ಬಟ್ ಅದು ಮಿಲ್ ಮಾಡಿಸಿದ್ಮೇಲೆ ಅದು ವೇಸ್ಟೆಲ್ಲ ಬಂದೇ ಬರುತ್ತೆ. ಹಾಗಾಗಿ ನಾನು ಈ ರೀತಿ ಮಾಡ್ತೀನಿ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಒಣಗಿಸ್ಕೊಂಡು, ಮೆಣಸಿನ್ಕಾಯಿ ಹಿಂಗೆ ಮುರಿದ್ರೆ ಕಟ್ಟಾಗಬೇಕು, ಆ ರೀತಿ ಒಣಗಿಸ್ಕೋಬೇಕು. ನಾವಿಲ್ಲಿ ಎರಡು ಕೆ ಜಿ ಮೆಣಸಿನ್ಕಾಯಿಗೆ ಇಲ್ಲಿ ನಾನು ಒಂದು ಕೆ ಜಿಯಷ್ಟು ಧನಿಯಾ ಕಾಳು ತೊಗೊಂಡಿದ್ದೀನಿ. ನೋಡಿ, ಇದು ಮಣ್ಕಟ್ಟು ಮೆಣಸಿನ್ಕಾಯಿ ಸ್ವಲ್ಪ ಉದ್ದ ಬರುತ್ತೆ. ಇದು ತುಂಬ ಚಿಕ್ಕ ಚಿಕ್ಕದು ನೋಡಿ, ಇದು ತುಂಬ ಖಾರ ಇರುತ್ತೆ. ಹಾಗಾಗಿ ತುಂಬ ಖಾರ ಇದ್ರೂ ಮಾ ಸಾಂಬಾರು ಪುಡಿಗಳು ಅಷ್ಟೊಂದು ಚೆನ್ನಾಗಿರಲ್ಲ. ಫುಲ್ ಖಾರ ಆದರೂ ಸ್ವಲ್ಪ ಹಾಕಬೇಕು, ಬಟ್ ಅಷ್ಟು ಟೇಸ್ಟ್ ಬರಲ್ಲ.
ಇಲ್ಲಿ ಒಂದು ಕಟ್ಟಷ್ಟು ತೊಗೊಂಡಿದ್ದೀನಿ, ಒಂದೂವರೆ ಕಟ್ಟಷ್ಟು ಕರಿಬೇವು ಚೆನ್ನಾಗಿ ತೊಳೆದು ಹಾಕ್ಕೊಂಡಿದ್ದೀನಿ.
ಎಲ್ಲ ಮಿಕ್ಸಲ್ಲಿ ಒಂದು ಲೆವೆಲಲ್ಲಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ಕಟ್ಟಷ್ಟು ನಾನು ಕರಿಬೇವು ತೊಗೊಂಡಿದ್ದೀನಿ, ಮತ್ತು ಮುನ್ನೂರು ಗ್ರಾಮ್ ಜೀರಿಗೆ, ಮತ್ತು ಕಾಲು ಕೆ ಜಿ ಅಂದರೆ ಇನ್ನೂರೈವತ್ತು ಗ್ರಾಮು ಹೆಸ್ರುಬೇಳೆ.
ಮತ್ತು ಇಲ್ಲಿ ಜೀರಿಗೆನ ಮುನ್ನೂರು ಗ್ರಾಮ್ ಹಾಕಿದ್ದೀನಿ. ಒಂದು ಕಾಲು ಕೆ ಜಿಯಷ್ಟು ಹೆಸ್ರುಬೇಳೆ, ಹೆಸ್ರು ಕಾಳಾದರೂ ಆಯಿತು, ನೀವು ಹೆಸ್ರು ಬೇಳೆ ಆದರೂ ಆಯಿತು ತೊಗೋಬೋದು. ನಾನಿಲ್ಲಿ ತೊಗೊಂಡಿದ್ದೀನಿ. ಮತ್ತು ಕಡಲೆಬೇಳೆ, ಕಡಲೆಬೇಳೆನೂ ಅಷ್ಟೇ ಕಾಲು ಕೆ ಜಿ.
ನೀವು ಹೆಸ್ರು ಕಾಳು ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ಕಡಲೆಕಾಳು ಅಷ್ಟೇ ಕಾಲು ಕೆ ಜಿ, ಕಡಲೆ ಬೇಳೆನೂ ಅಷ್ಟೇ ಕಾಲು ಕೆ ಜಿ, ಉದ್ದಿನ ಕಾಳು ಅಷ್ಟೇ ಕಾಲು ಕೆ ಜಿ, ಮತ್ತು ತೊಗರಿಬೇಳೆ ಅದನ್ನು ಅಷ್ಟೇ ಕಾಲು ಕೆ ಜಿ ಎತ್ಕೊಂಡಿದ್ದೀನಿ.
ಮತ್ತು ಇದು ಕಡಲೆಕಾಳು ಕಾಲು ಕೆ ಜಿ, ಉದ್ದಿನಕಾಳು ಕಾಲು ಕೆ ಜಿ. ಮತ್ತು ತೊಗರಿಬೇಳೆ, ನೀವು ತೊಗರಿಬೇಳೆ ಚೆನ್ನಾಗಿರೋದು ಹಾಕ್ಕೊಳ್ಳಿ, ಕಾಲು ಕೆ ಜಿ ಹಾಕ್ಕೊಂಡಿದ್ದೀನಿ. ಮತ್ತು ಕರಿಮೆಣಸು ಇದು ನೂರೈವತ್ತು ಗ್ರಾಮು, ಮತ್ತು ಇದು ನೂರು ಗ್ರಾಮ್ ತೊಗೊಂಡಿದ್ದೀನಿ.
ಮತ್ತು ನೂರೈವತ್ತು ಗ್ರಾಮಷ್ಟು ನಾನು ಮೆಣಸು, ಕಾಳು ಮೆಣಸು ಬರುತ್ತಲ್ಲ ಅದನ್ನು ತೊಗೊಂಡಿದ್ದೀನಿ. ಮತ್ತು ನೂರು ಗ್ರಾಮಷ್ಟು ಮೆಂತ್ಯ ತೊಗೊಂಡಿದ್ದೀನಿ.
ಇದು ನೂರೈವತ್ತು ಗ್ರಾಮು.
ಮತ್ತು ನೂರು ಗ್ರಾಮು ಅಕ್ಕಿ, ಅಂದರೆ ನಾನು ತೊಳೆದು ಒಣಗಿಸಿ ಇಟ್ಟಿದ್ದೀನಿ, ಆ ಅಕ್ಕಿ ತೊಗೊಂಡಿದ್ದೀನಿ.
ಅಕ್ಕಿನೂ ಅಷ್ಟೇ ನೂರೈವತ್ತು ಗ್ರಾಮು. ಅಂದರೆ ಕಹಿ ಬರುತ್ತೆ ಅಂತ ಮೆಂತ್ಯನ ಒಂದು ನೂರ ನೂರು ಗ್ರಾಮ್ ತೊಗೊಂಡಿದ್ದೀನಿ.
ನೀವು ಮಾಮೂಲಿ ಅಡುಗೆಗೆ ರೈಸ್ ಮಾಡೋಕೆ ಇಡ್ತೀವಲ್ಲ ಆ ಅಕ್ಕಿ ಆದರೂ ಆಯಿತು.
ಮತ್ತು ಗಸಗಸೆನೂ ಅಷ್ಟೇ ನೂರು ಗ್ರಾಮ್ ತೊಗೊಂಡಿದ್ದೀನಿ.
ಮತ್ತು ನೂರು ನೂರು ಗ್ರಾಮು ಗಸಗಸೆ, ನೂರು ಗ್ರಾಮ್ ಸಾಸಿವೆ, ಮತ್ತು ಇಲ್ಲಿ ಒಂದು ಐದು ಗ್ರಾಮಷ್ಟು ಲವಂಗ, ಒಂದು ಐದು ಗ್ರಾಮಷ್ಟು ಚಕ್ಕೆ ತೊಗೊಂಡಿದ್ದೀನಿ.
ಮೇಯ್ನು ಗಸಗಸೆನೂ ತುಂಬಾ ಒಳ್ಳೆಯದು. ಇದು ಸಾಸಿವೆ ಬಂದು ನೂರು ಗ್ರಾಮು. ಮತ್ತು ಲವಂಗ ಮತ್ತು ಚಕ್ಕೆ. ನಾವಿಲ್ಲಿ ತರಕಾರಿ ಸಾಂಬಾರು ಪುಡಿ ಎಲ್ಲ ಮಾಡ್ತೀವಲ್ಲ.
ಮತ್ತು ಒಂದು ನೂರೈವತ್ತು ಗ್ರಾಮಷ್ಟು ಅರಿಶಿನ ಬೋಟ್ ತಗೋಬೇಕು.
ಮತ್ತು ನೂರೈವತ್ತು ಗ್ರಾಮಷ್ಟು ಅರಿಶಿನ ಬೋಟು.
ಇಲ್ಲಿ ಬರೀ ಪುಡಿ ಹಾಕ್ ಅರಿಶಿನ ಪುಡಿನ ಹಾಕಬಾರ್ದು, ಹಿಂಗೆ ಬೋಟ್ ಹಾಕಿದ್ರೇ ತುಂಬ ಚೆನ್ನಾಗಿ ಬರೋದು ಖಾರದ ಪುಡಿ.
ಮತ್ತು ಇದು ಇಂಗು, ಎಲ್ ಜಿ ಇಂಗುನ ನಾನು ಹಾಕ್ತಾಯಿದ್ದೀನಿ. ಅಂದರೆ ಇದು ಒಂದು ಪ್ಯಾಕೆಟು ಇಷ್ಟಕ್ಕೆ ಆಗುತ್ತೆ.
ಮತ್ತು ಎಲ್ ಜಿ ಇಂಗು ಒಂದು ಪ್ಯಾಕೆಟ್ ಬೇಕಾಗುತ್ತೆ.
ಇಲ್ಲ ಇದು ಒಂದು ಅರ್ಧ ಇತ್ತು ಅಂದಾಗ ಒಂದು ಅರ್ಧ ಇದನ್ನು ಹಾಕಿ ಒಂದು ಅರ್ಧ ಪೌಡ್ರ್ ಹಾಕ್ಕೋಬೋದು ನೀವು.
ನಿಮಗೆ ಪ್ಯಾಕೆಟು ಬೇಡ ಅಂತನ್ನೋರು ಪುಡಿ ಬೇಕಾದರೂ ಹಾಕ್ಕೋಬೋದು.
ಪೌಡ್ರ್ ಹಾಕೋದ್ಕಿಂತ ಇದನ್ನು ಹಾಕೋದು ತುಂಬಾ ಒಳ್ಳೆಯದು.
ಬಟ್ಟು ಪುಡಿಗಿನ್ನ ನೀವು ಈ ರೀತಿ ಪ್ಯಾಕೆಟ್ದು ಸ್ವಲ್ಪ ಇದನ್ನು ಹುರಿದ್ಬಿಟ್ಟು ಹಾಕ್ತೀವಿ ನೋಡಿ, ಇದು ಅಂಟು ಥರ ಬರುತ್ತೆ ಇಂಗು.
ಹಾಗಾಗಿ ಈಗ ಇಷ್ಟು ಇಂಗ್ರೀಡಿಯೆಂಟ್ಸ್ನ ನಾವು ಹುರಿಯೋಣ.
ಆ ಥರದ್ದನ್ನು ನಾವು ಯೂಸ್ ಮಾಡೋದ್ರಿಂದ ನಮಗೆ ಖಾರದ ಪುಡಿ ತುಂಬ ದಿವಸ ಬಾಳಿಕೆ ಬರುತ್ತೆ ಮತ್ತು ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ, ಡೈಜೆಷನ್ಗೂ ತುಂಬಾ ಒಳ್ಳೆಯದು. ಇವಾಗ ನಾವು ಮೊದಲಿಗೆ ಗ್ಯಾಸ್ ಹಚ್ಚಿ ಒಂದು ದಪ್ಪ ತಳ ಇರೋ ಅಂಥ ಬಾಣಲಿ ಇಟ್ಕೋಬೇಕು. ಸ್ವಲ್ಪ ದೊಡ್ಡ ಬಾಣಲಿ ಇಟ್ಕೊಂಡು ನಾವು ಕಾಳುಗಳ್ನೆಲ್ಲ ಹುರ್ಕೋಬೇಕಾಗುತ್ತೆ. ಈಗ ಮೊದಲಿಗೆ ನಾನು ಉದ್ದಿನ ಕಾಳನ್ನ ಹುರ್ಕೋತಾ ಇದ್ದೀನಿ. ಅಂದರೆ ಒಂದು ಮೀಡಿಯಮ್ ಫ್ಲೋಲಿ ನಾವು ಉರಿ ಇಟ್ಕೊಂಡು ಹುರ್ಕೋಬೇಕು. ಸೀದೋ ಸೀದೋಗಂಗೆ ನಾವು ಹುರ್ಕೋಬಾರ್ದು, ನೀಟಾಗಿ ಹುರ್ಕೋಬೇಕು. ಇವಾಗ ತೊಗರಿಬೇಳೆ ಎಲ್ಲ ಕಾಲು ಕಾಲು ಕೆ ಜಿ ಎತ್ಕೊಂಡಿದ್ದೀನಿ ನೋಡಿ. ಕಾಳುಗಳು ನಾವು ತುಂಬ ಚೆನ್ನಾಗಿ ನಾವು ಹುರಿದಷ್ಟು ನಮಗೆ ಪುಡಿ ಅಷ್ಟು ಫ್ಲೇವರಾಗಿ ಅಷ್ಟು ಚೆನ್ನಾಗಿ ಬರುತ್ತೆ. ಸಾಂಬಾರು ಅಷ್ಟೇ ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಮತ್ತು ನೀವು ತರಕಾರಿ ಪಲ್ಯ ಮಾಡುವಾಗಲೂ ಅಷ್ಟೇ ಡೈರೆಕ್ಟ್ ಈ ಪುಡಿನ ನೀವು ಯೂಸ್ ಮಾಡ್ಬೋದು. ಅದಕ್ಕೆ ಬೇರೆ ಖಾರದ ಪುಡಿ ಸಾಂಬಾರು ಪುಡಿ ಹಾಕಿ ಸಪ್ರೇಟ್ ಏನು ಮಾಡೋ ಅವಶ್ಯಕತೆ ಇಲ್ಲ. ಈ ಪುಡಿನೇ ನೀವು ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಒಂದೇ ಹದದಲ್ಲಿ ಯಾವ ರೀತಿ ಹುರಿದಿದ್ದೀನಿ. ಮತ್ತು ಕಡಲೆಕಾಳು ಹಾಕೋತಾ ಇದ್ದೀನಿ. ಕಡಲೆಕಾಳು ಅಷ್ಟೇ, ಅದು ಹೊಟ್ಟೆ ಒಡೆಯುತ್ತೆ ಅಂತಾರಲ್ವ, ಆ ರೀತಿ ಒಡ್ಕೊಳ್ಳೋ ರೀತಿ ನಾವು ನೀಟಾಗಿ ಹುರಿಬೇಕು. ನಾವು ಕಾಳುಗಳ್ನ ನಾವು ಎಷ್ಟು ನೀಟಾಗಿ ಹುರಿತೀವೋ ಅಷ್ಟು ಪುಡಿ ಟೇಸ್ಟಿಯಾಗಿ ಬರುತ್ತೆ. ಹಾಗಾಗಿ ನೋಡಿ ಇವಾಗ ಕಲ್ಲರು ಚೇಂಜ್ ಆಯಿತು. ಯಾಕೆಂದರೆ ನಾವು ಹುರಿಯುವಾಗಲೇ ಗೊತ್ತಾಗ್ಬಿಡುತ್ತೆ. ನಾವು ಒಂದು ಮೀಡಿಯಮ್ ಫ್ಲೋಲಿ ಇಟ್ಕೊಂಡು ಹುರಿದ್ರೆ ಒಂದೇ ಹದದಲ್ಲಿ ಕಾಳುಗಳು ಚೆನ್ನಾಗಿ ಹದದಲ್ಲಿ ಹುರ್ಕೊಳ್ಳುತ್ತೆ. ಆವಾಗ ನಮಗೆ ಟೇಸ್ಟು ಅಷ್ಟೇ ಚೆನ್ನಾಗಿ ಬರುತ್ತೆ ನೋಡಿ ಈ ರೀತಿ. ಇವಾಗ ನೋಡಿ ಇಲ್ಲೆಲ್ಲ ಸ್ವಲ್ಪ ಭಾಗ ಬಿಟ್ಕೊಂಡಿದೆ ನೋಡಿ ಕಾಳು. ಆ ರೀತಿ ನಾವು ಹುರ್ಕೋಬೇಕು, ಆವಾಗ ನಮಗೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಇವಾಗ ಕಡಲೆಬೇಳೆನೂ ಹಾಕ್ಕೊಂಡು ಇದನ್ನು ಹುರ್ಕೋತಾ ಇದ್ದೀನಿ. ಅಂದರೆ ಜಾಸ್ತಿ ಉರಿ ಮಾಡಿಕೊಂಡು ನಾವು ಹುರಿದ್ರೆ ಸೀದೋಗ್ಬಿಡುತ್ತೆ. ಆವಾಗ ಕೆಲವು ಸೀದಿರುತ್ತೆ, ಕೆಲವು ಹುರಿದಿರಲ್ಲ. ಆವಾಗಲೇ ನಮಗೆ ಪುಡಿ ಒಂಥರ ಹಸಿ ಹಸಿಯಾಗಿ ಜಾಸ್ತಿ ದಿವಸ ಬಾಳಿಕೆನೂ ಬರಲ್ಲ, ವೇಸ್ಟ್ ಆಗಿಬಿಡುತ್ತೆ. ಹಾಗಾಗಿ ಇವಾಗ ಹೆಸ್ರು ಬೇಳೆ, ನೀವು ಹೆಸ್ರು ಬೇಳೆ ಬೇಕು ಅಂದರೆ ಹಾಕ್ಕೊಳ್ಳಿ.
ಇಲ್ಲ, ಒಂದ್ ಸ್ವಲ್ಪ ಐತೆ.
ಅಂದರೆ ಕೆಲವ್ರಿಗೆ ಕಲ್ಲರು ಕಾಳು ಹಾಕಿದ್ರೆ ಕಲರ್ ಚೇಂಜ್ ಆಗಿಬಿಡುತ್ತೆ ಅನ್ನೋ ಕಾರಣಕ್ಕೆ ಕೆಲವ್ರು ಹಾಕಲ್ಲ, ಹೆಸ್ರು ಬೇಳೆನೇ ಹಾಕ್ಕೋತಾರೆ.
ನಾನಿಲ್ಲಿ ಉರಿತಾ ಇದೀನಿ ಬ್ರಜು. ಅಲ್ಲ,
ನಾನಿಲ್ಲಿ ಬೇಳೆನೇ ಹಾಕ್ಕೋತಾ ಇದ್ದೀನಿ.
ಅದಕ್ಕೆ ಹಾಕಿದೀನಿ, ಹಾಕಪ್ಪ ಅಂದೆ.
ನೀವು ಕಾಳು ಬೇಕು ಅಂದರೆ ಕಾಳು ಯೂಸ್ ಮಾಡಿದ್ರು ತುಂಬಾ ಒಳ್ಳೆಯದು.
ಓ, ಅದು ಆಲೆ ಖಾಲಿಯಾಗಿ ಎರಡು ಎರಡು ಪ್ಯಾಕೆಟ್ ಇದು ಮಾಡಿರೋದು.
ಅದು ಯಾವುದು ಟೇಸ್ಟ್ ಏನು ಚೇಂಜ್ ಆಗಲ್ಲ, ಇದೇ ಟೇಸ್ಟ್ ಬರುತ್ತೆ. ಅದನ್ನು ಅಷ್ಟೇ ಹುರಿದು ಎತ್ತಿಟ್ಕೊಂಡು ಇವಾಗ ಮೆಂತ್ಯನೂ ಅಷ್ಟೇ, ಅಂದರೆ ಮೆಂತ್ಯ ಬೇಗನೆ ಹುರಿದೋಗ್ಬಿಡುತ್ತೆ. ಬಾಣಲಿ ಚೆನ್ನಾಗಿ ಕಾಯ್ದಿತ್ತು ಅಂದರೆ ಬೇಗನೆ ಆಗುತ್ತೆ. ಆದಷ್ಟು ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನೋಡಿ ಈ ರೀತಿ ಕಲರು ಚೇಂಜ್ ಆಯಿತು ನೋಡಿ. ಇಷ್ಟು ಚೆನ್ನಾಗಿ ಹುರ್ಕೋಬೇಕು, ಸೀದೋಗ್ಬಾರ್ದು ಒಟ್ಟಿನಲ್ಲಿ ಯಾವುದೇ ಇಂಗ್ರೀಡಿಯೆಂಟ್ಸ್ ಆಗಲಿ ಸೀದೋಗ್ಬಾರ್ದು, ನೀಟಾಗಿ ಹುರ್ಕೋಬೇಕು. ಇಲ್ಲಿ ನಾನು ಜೀರಿಗೆನ ಮುನ್ನೂರು ಗ್ರಾಮ್ ತೊಗೊಂಡಿದ್ದೀನಿ. ನೀವು ಇದಕ್ಕೂ ಕಡಿಮೆ ಅಂತಂದರೆ ಒಂದು ಇನ್ನೂರೈವತ್ತು ಗ್ರಾಮ್ ಆದರೂ ನೀವು ತಗೊಳ್ಳೇಬೇಕು. ಯಾಕೆಂದರೆ ನೀವು ಮೇಯ್ನು ಸಾಂಬಾರು ಪುಡೀಲಿ ಜೀರಿಗೆನೇ ನಮಗೆ ಎಷ್ಟು ಹಾಕ್ತೀವೋ ಅಷ್ಟು ಟೇಸ್ಟ್ ಕೊಡುತ್ತೆ. ಹಾಗಾಗಿ ನಾವು ನಾನಿಲ್ಲಿ ಪರ್ಫೆಕ್ಟ್ ಟೇಸ್ಟ್ ಬೇಕು ಅಂದರೆ ಇಷ್ಟು ಅಳತೆಗೆ ನಾವು ಮುನ್ನೂರು ಗ್ರಾಮ್ ಹಾಕಿದ್ರೆ ಟೇಸ್ಟ್ ಅಂತೂ ಸಖತ್ತಾಗೇ ಬರುತ್ತೆ. ನೀವು ಅದಕ್ಕೂ ಒಂದು ಸ್ವಲ್ಪ ಕಡಿಮೆ ಅಂತಂದರೆ ಇನ್ನೂರೈವತ್ತು ಗ್ರಾಮ್ ಹಾಕ್ಕೊಳ್ಳಿ. ಇವಾಗ ಮೆಣಸನ್ನು ಅಷ್ಟೇ ನೂರೈವತ್ತು ಗ್ರಾಮ್ ತೊಗೊಂಡಿದ್ದೀನಿ, ಅದನ್ನು ಹುರ್ದು ಎತ್ತಿಟ್ಕೊಂಡಿದ್ದೀನಿ. ಮತ್ತು ಅಕ್ಕಿ ಒಂದು ನೂರು ಗ್ರಾಮ್, ಏಕೆಂದರೆ ಕಾಳು ಜೊತೇಲಿ ಒಂದು ನೂರು ಗ್ರಾಮಷ್ಟು ಅಕ್ಕಿ ಇದ್ದರೆ ಸಾಕು. ಏಕೆಂದರೆ ಸಾಂಬಾರು ಪುಡಿ ಮಾಡುವಾಗ ನಮಗೆ ಸಾಂಬಾರೆಲ್ಲ ಗಟ್ಟಿ ಬೇಕು ಅಂದರೆ ನಾವು ಹಾಕೋ ಇಂಗ್ರೀಡಿಯೆಂಟ್ಸು ಹಾಗೆ ಇರಬೇಕಲ್ವ, ಒಂದು ಹದದಲ್ಲಿದ್ರೇ ಅದು ಸಾಂಬಾರು ಪುಡಿ ತುಂಬ ಚೆನ್ನಾಗಿ ಬರೋದು. ಮತ್ತು ಗಸಗಸೆನೂ ಅಷ್ಟೇ, ಇಲ್ಲಿ ಒಂದು ನೂರು ಗ್ರಾಮ್ ತೊಗೊಂಡಿದ್ದೀನಿ. ನೀವು ಇದಕ್ಕೂ ಕಮ್ಮಿ ಅಂತೂ ಹಾಕ್ಕೋಬಾರ್ದು, ಇಷ್ಟು ನೂರು ಗ್ರಾಮ್ ಅಂತೂ ಪಕ್ಕ ಬೇಕೇ ಬೇಕು, ಆವಾಗಲೇ ನಮಗೆ ಸಾಂಬಾರು ಟೇಸ್ಟ್ ಬರೋದು. ಮತ್ತು ಇವಾಗ ಸಾಸಿವೆ ನೂರು ಗ್ರಾಮ್ ಅಷ್ಟೇ, ಏಕೆಂದರೆ ಕಹಿ ಬಂದ್ಬಿಡುತ್ತೆ, ನಾವು ಮೆಂತ್ಯ ಬೇರೆ ಹಾಕಿದ್ದೀವಲ್ವ ನೂರು ಗ್ರಾಮು. ಸಾಸಿವೆನೂ ಅಷ್ಟೇ ಅತಿ ಹೆಚ್ಚು ಹಾಕೋಬಾರ್ದು, ನೂರು ಗ್ರಾಮ್ ಅಷ್ಟೇ ತೊಗೋಬೇಕು. ನಿಮಗೆ ಹಿಂಗೆ ಗೊತ್ತಾಗಲಿಲ್ಲ ಅಂತಂದರೆ ನೀವು ಅಂಗಡಿಗಳಲ್ಲಿ ಹೋಗಿ ಇಷ್ಟಿಷ್ಟು ಗ್ರಾಮ್ ಅಂತ ಬರೆದಿಟ್ಕೊಂಡು ಅಷ್ಟು ಗ್ರಾಮದ್ದು ನೀವು ತೂಕ ಹಾಕಿಸಿ ತೊಗೊಂಬಂದು ಮಾಡ್ಕೋಬೋದು. ಇಲ್ಲಿ ಒಂದು ಐದು ಗ್ರಾಮು ಲವಂಗ, ಒಂದು ಐದು ಗ್ರಾಮ್ ಚಕ್ಕೆ ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡಿ. ನಾವು ತರಕಾರಿ ಪಲ್ಯ ಎಲ್ಲ ಮಾಡೋದ್ರಿಂದ ಈ ರೀತಿ ನಾವು ಲ ಚಕ್ಕೆ ಲವಂಗ ಹಾಕಿ ಬಳಸಿ ಮಾಡೋದ್ರಿಂದ ಟೇಸ್ಟು ಅಷ್ಟು ಚೆನ್ನಾಗಿ ಬರುತ್ತೆ. ಬೇಕಾದ್ರೆ ಒಂದು ಸಲ ಟ್ರೈ ಮಾಡಿ. ಮತ್ತು ಇಲ್ಲಿ ಅರಿಶಿನ ಬೋಟನ್ನು ಅಷ್ಟೇ, ಇದನ್ನಂತೂ ಫುಲ್ಲು ಮೀಡಿಯಮ್ ಫ್ಲೋಲಿ ಇಟ್ಕೊಂಡು ಹುರ್ಕೋಬೇಕು. ಏಕೆಂದರೆ ಇದು ಚೆನ್ನಾಗಿ ಹುರಿಬೇಕು ಅಂತಂದರೆ ಜಾಸ್ತಿ ಉರಿ ಇಟ್ಟಾಗ ತುಂಬ ಸೀದೋಗ್ಬಿಡುತ್ತೆ. ತುಂಬ ಕಡಿಮೆ ಮಾಡಿಕೊಂಡು ನಿಧಾನಕ್ಕೆ ಹುರಿಬೇಕು. ಮತ್ತು ಕರಿಬೇವನ್ನು ಅಷ್ಟೇ ನಾನು ತೊಳೆದು ಹಾಗೆ ಎತ್ತಿಟ್ಟಿದ್ದೆ, ಹಸಿದನ್ನೇ ಚೆನ್ನಾಗಿ ಹುರ್ ಹುರ್ಕೋತಾ ಇದ್ದೀನಿ. ನೀವು ಬೇಕು ಅಂದರೆ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ನೀವು ಆಮೇಲೆ ಹುರಿಬೋದು. ಇವಾಗ ಇಂಗುನ ಒಂದು ಪ್ಯಾಕೆಟನ್ನು ಹಾಕ್ಕೊಂಡಿದ್ದೀನಿ. ನಿಮಗೆ ಸಾಲಲ್ಲ ಅಂತಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಫ್ಲೇವರು ನಮಗೆ ಇಂಗು ಜಾಸ್ತಿ ಕೆಲವ್ರಿಗೆ ಇಷ್ಟ ಆಗುತ್ತೆ ಅಂಥವ್ರು ಇನ್ನೂ ಸ್ವಲ್ಪ ಹಾಕ್ಕೋಬೋದು. ಬಟ್ ಹಿಂಗೆ ಇಂಗದೇ ಫ್ಲೇವರ್ ಆಗಿಬಿಡುತ್ತೆ, ಹಾಗಾಗಿ ಅದೊಂದು ಪ್ಯಾಕೆಟ್ ಕರೆಕ್ಟ್ ಆಗುತ್ತೆ. ಇವಾಗ ಧನಿಯಾ ಕಾಳನ್ನ ಹಾಕೋತಾ ಇದ್ದೀನಿ. ಧನಿಯಾ ಕಾಳನ್ನ ಅಷ್ಟೇ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹುರ್ಕೋಬೇಕು. ನಾನಿಲ್ಲಿ ಫುಲ್ಲು ನಿಮಗೆ ತೋರಿಸ್ತಾ ಇಲ್ಲ, ನಾನು ಎಷ್ಟು ಒಂದು ಕೆ ಜಿ ತೊಗೊಂಡಿದ್ನಲ್ಲ ಎಲ್ಲ ಹುರಿಯೋದು ತೋರಿಸ್ತಾ ಇಲ್ಲ, ಸ್ವಲ್ಪ ಸ್ವಲ್ಪ ಹುರಿಯೋದು ಮಾತ್ರ. ಏಕೆಂದರೆ ಫುಲ್ಲು ಲಾ ಲೆಂತಿ ವಿಡಿಯೋ ಆಗೋಗ್ಬಿಡುತ್ತೆ. ಹಾಗಾಗಿ ಇವಾಗ ಧನಿಯಾನೂ ಅಷ್ಟೇ ತುಂಬ ಚೆನ್ನಾಗಿರೋ ಕ್ವಾಲಿಟಿ ತೊಗೊಂಡು ಬಂದು ನಾವು ಹುರಿಬೇಕು. ಅದನ್ನು ಅಷ್ಟೇ ಒಂದು ಹದದಲ್ಲಿ ಹುರಿಬೇಕು. ಇದು ಮೆಣಸಿನ್ಕಾಯಿ ಅಷ್ಟೇ ತುಂಬ ಘಾಟಾಗುತ್ತೆ, ಜಾಸ್ತಿ ಹುರಿ ಇಟ್ಕೊಂಡ್ರೆ ತುಂಬ ಸೀದೋಗ್ಬಿಡುತ್ತೆ. ನೀವು ಇದಕ್ಕೆ ಒಂದು ಎರಡು ಸ್ಪೂನ್ ಎಣ್ಣೆ ಬೇಕು ಅಂತಂದರೆ ಹಾಕ್ಕೊಂಡು ಹುರ್ಕೋಬೋದು, ಇಲ್ಲಾಂದರೆ ಹಾಗೆ ಬೇಕಾದರೂ ಒಂದು ಸ್ವಲ್ಪ ಉರಿನ ಕಡಿಮೆ ಇಟ್ಕೊಂಡು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಹುರ್ಕೋಬೇಕಾಗುತ್ತೆ. ಇಲ್ಲಾಂದರೆ ನೀವು ಡೈರೆಕ್ಟಾಗಿ ಹಾಗೇ ಮಿಲ್ಲಿಗೂ ಕೊಡ್ಬೋದು. ಇಲ್ಲಿ ಹುರಿದ್ರೇ ಸ್ವಲ್ಪ ಟೇಸ್ಟ್ ಅಂತ ನಾನು ಹುರಿತಾ ಇದ್ದೀನಿ. ನಿಮ್ಗೆ ಆಗಲ್ಲ ಸ್ವಲ್ಪ ಘಾಟು ಅಂತ ಅನ್ಸಿದ್ರೆ ನೀವು ಚೆನ್ನಾಗಿ ಒಣಗಿಸ್ಬಿಟ್ಟು ಡೈರೆಕ್ಟ್ ಮಿಲ್ಲಿಗೆ ಕೊಡ್ಬೋದು. ಇವಾಗ ನೋಡಿ, ಆವಾಗಲೇ ತುಂಬ ಚಿಕ್ಕ ಮೆಣಸಿನ್ಕಾಯಿ, ಖಾರ ಮೆಣಸಿನ್ಕಾಯಿನ ನಾನು ಹುರಿದು ಎತ್ತಿಟ್ಕೊಂಡೆ. ನಿಮಗೆ ಒಂದೊಂದು ಹುರಿಯೋದು ಮಾತ್ರ ನಾನು ತೋರಿಸ್ತಾ ಇದ್ದೀನಿ, ಫುಲ್ ಹುರಿಯೋದೆಲ್ಲ ಇಲ್ಲಿ ತೋರಿಸ್ತಾ ಇಲ್ಲ, ಏಕೆಂದರೆ ಲೆಂತಿ ವಿಡಿಯೋ ಆಗುತ್ತೆ ಅನ್ನೋ ಕಾರಣಕ್ಕೆ. ನೀವು ಇದೇ ರೀತಿ ಹುರ್ಕೋಬೇಕು. ಅದಕ್ಕೋಸ್ಕರ ಇವಾಗ ಬ್ಯಾಡಗಿ ಮೆಣಸಿನ್ಕಾಯಿ, ಮಣ್ಕಟ್ಟು ಮೆಣಸಿನ್ಕಾಯಿ ಎಲ್ಲದನ್ನು ಈ ರೀತಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹುರ್ಕೋಬೇಕು. ಒಂದೇ ಸಲ ಬಾಣಲಿ ತುಂಬ ಹಾಕ್ಕೊಂಡು ಕೈ ಆಡಿಸಿ ಹುರಿಯೋದಕ್ಕಾಗಲ್ಲ, ಆವಾಗ ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹುರ್ಕೋಬೇಕು. ಇವಾಗ ನೋಡಿ, ಒಂದು ಟಬ್ಬಿಗೆ ನಾನು ಮೆಣಸಿನ್ಕಾಯಿ ಹುರಿದಿರೋದೆಲ್ಲ ಸ್ವಲ್ಪ ಹಾರಾಕಿದ್ದೆ, ಏಕೆಂದರೆ ಅದು ಮೆತ್ತಗಾಗಿರುತ್ತೆ ಹುರಿದಾಗ. ಅದು ಸ್ವಲ್ಪ ನ್ಯೂಸ್ ಪೇಪರ್ ಮೇಲೆ ಹಾರಾಕಬೇಕು. ನಾವು ಕಾಳುಗಳೇ ಆಗಲಿ ಯಾವುದೇ ಆಗಲಿ ಹುರಿದಾಗ ನ್ಯೂಸ್ ಪೇಪರ್ ಮೇಲೆ ಒಂದು ಹಾಕ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡು ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು. ಆಮೇಲೆ ನಾನಿಲ್ಲಿ ಮೆಣಸಿನ್ಕಾಯಿನ ಸ್ವಲ್ಪ ಅಂದರೆ ಒಂದು ಕಡ್ಡಿ ತೊಗೊಂಡು ಸ್ವಲ್ಪ ಫುಲ್ಲು ಆಗಿಬಿಡುತ್ತೆ, ಟಬ್ ತುಂಬ ಆಗಿಬಿಡುತ್ತಲ್ವ, ಅದನ್ನು ಸ್ವಲ್ಪ ಪ್ರೆಸ್ ಮಾಡಿದ್ರೆ ಸ್ವಲ್ಪ ಚೆನ್ನಾಗಿ ಪುಡಿ ಆಗುತ್ತೆ. ಮತ್ತು ಇವಾಗ ನಾನು ಹುರಿದಿರೋ ಅಂಥ ಇಂಗ್ರೀಡಿಯೆಂಟ್ಸ್ನೆಲ್ಲನ ಒಂದು ಟಬ್ಬಲ್ಲಿ ಇಟ್ಟಿದ್ನಲ್ಲ, ಅದನ್ನು ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ಮೆಣಸಿನ್ಕಾಯಿ ಅದು ಎಲ್ಲ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಲ್ಲಿಗೆ ಹಾಕಿಸ್ಕೊಂಡು ಬಂದು ಈ ರೀತಿ ತಣ್ಣಗೆ ಮಾಡೋಕ್ಕೆ ಹಾರಾಕಬೇಕು. ಕಲರ್ ನಿಮ್ಗೆ ಈ ರೀತಿ ಕಾಣಿಸ್ತಾ ಇದೆ. ಇದು ನೈಟ್ ನಾನು ಹಾರಾಕಿರೋದು, ಬೆಳಗ್ಗೆ ನಾನು ತೋರಿಸ್ತೀನಿ ನಿಮಗೆ. ಇದನ್ನು ಜರಡಿ ಹಿಡಿದು ಒಂದು ಬಕೆಟ್ಗಳಿಗೆ ಈ ರೀತಿ ಹಾಕಿ ತುಂಬಿ ಎತ್ತಿಟ್ಕೋಬೇಕಾಗುತ್ತೆ. ನೋಡಿ ಕಲ್ಲರು ಇದು ಬೇರೆ ಕಲರು, ಇದು ಬೇರೆ ಕಲರ್ ಕಾಣುತ್ತೆ. ಬಟ್ ಅದು ಬಕೆಟ್ಗೆ ಜಾಸ್ತಿ ಆಗುತ್ತೆ ಅಂತ ಒಂದು ನಾಲ್ಕು ಕೆ ಜಿಯಷ್ಟು ಆಗುತ್ತೆ, ನಾಲ್ಕರಿಂದ ಐದು ಕೆ ಜಿಯಷ್ಟು ಆಗುತ್ತೆ. ಏಕೆಂದರೆ ನಾವು ಮೆಣಸಿನ್ಕಾಯಿ ತೊಗೊಂಡಿರೋದನ್ನು ಎರಡು ಕೆ ಜಿ, ಧನಿಯಾ ಮತ್ತು ಕಾಳೆಲ್ಲ ಆಗಿರೋದ್ರಿಂದ ಇಷ್ಟು ಪುಡಿಯಾಗಿದೆ ನೋಡಿ. ಅದಕ್ಕೆ ಜಾಸ್ತಿ ಆಯಿತು ಅಂತ ಇದಕ್ಕೆ ಹಾಕಿದ್ದೀನಿ. ಕಲ್ಲರ್ ನೋಡಿ ಡಿಫ್ರೆಂಟು, ಬಟ್ಟು ಬೇರೆ ತಪ್ಪು ತಿಳ್ಕೊಬೇಡಿ. ಆಮೇಲೆ ಕಲ್ಲರ್ ಅದು ಬೇರೆ ಇದೆ, ಇದು ಬೇರೆ ಇದೆ ಅಂತ. ನಿಮಗೆ ಖಾರದ ಪುಡಿ ಹಿಂಗೆ ಕೆಡಬಾರ್ದು ಅಂದಾಗ ಈ ರೀತಿ ಉಪ್ಪನ್ನು ಹಾಕಿ ನೀಟಾಗಿ ಒಂದು ನ್ಯೂಸ್ ಪೇಪರ್ ಹಾಕಿ ಗಾಳಿ ಹೋಗ್ದಂಗೆ ನೀಟಾಗಿ ಮುಚ್ಚಿಟ್ರೆ ತುಂಬ ವರ್ಷಾನುಗಟ್ಲೆ ಆಗುತ್ತೆ. ಇದು ಐದು ಕೆ ಜಿ ಪುಡಿಯಷ್ಟು ಕರೆಕ್ಟಾಗಿ ಬರುತ್ತೆ ನಾನು ತಗೊಂಡಿರೋ ಇಂಗ್ರೀಡಿಯೆಂಟ್ಸಲ್ಲಿ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ. ತರಕಾರಿ ಪಲ್ಯಕ್ಕೂ ನೀವು ಹಾಕೋಬೋದು, ಸಾಂಬಾರು ಮಾಡ್ಕೋಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ, ಸಖತ್ತಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಅಂಗಡಿಯಿಂದ ತರೋ ಬದಲು ಮನೇಲೇ ಆದಷ್ಟು ಟ್ರೈ ಮಾಡಿ. ಹೀಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.